ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಜನವರಿ ತಿಂಗಳು ಹೇಗಿದೆ ನಮ್ಮ ಭವಿಷ್ಯ ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನುರ್ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ wish you happy new year two thousand twenty five. ಹಾಗಾದ್ರೆ ಜನವರಿ ತಿಂಗಳು ನಿಮಗೆ ಫಲಾನುಫಲ ಹೇಗಿರುತ್ತೆ, ನಕ್ಷತ್ರಗಳು ಕೂಡ ನಿಮಗೆ ಏನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ? ನಿಮ್ಮ ಜನ್ಮ ರಾಶಿಯಲ್ಲಿ ಬುಧ ಸಂಚಾರ ಆಗ್ತಾನೆ ಮತ್ತು ನಿಮ್ಮ ಜನ್ಮ ರಾಶಿಯಿಂದ ಬುಧ ಮಕರ ರಾಶಿಗೂ ರಾಶಿ ಪರಿವರ್ತನೆ ಆಗ್ತಾನೆ. ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಬುಧ, ಮತ್ತೆ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ರಾಶಿಯಿಂದ ಬುಧ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಆಮೇಲೆ ಶುಕ್ರ ಇಪ್ಪತ್ತೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕುಂಭ ರಾಶಿಯಲ್ಲಿದ್ದು ತದನಂತರ ಮೀನರಾಶಿಗೆ ಉಚ್ಚ ಸ್ಥಾನವನ್ನು ತಲುಪ್ತಾನೆ. ಹಾಗಾದ್ರೆ ಧನುರ್ ರಾಶಿಯವರಿಗೆ ಶುಕ್ರ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿಯಾಗಿ ನಿಮಗೆ ನಾಲ್ಕು ಮತ್ತು ಐದನೇ ಮನೆಯಲ್ಲಿ ಶುಕ್ರ ಯಾವ ತರ ಫಲಾನುಫಲ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಮೂರು ಮತ್ತು ನಾಲ್ಕನೇ ಮನೆ ಧನುರ್ರಾಶಿಯವರಿಗೆ ಶುಕ್ರ ಯಾವ ತರ ಫಲ ಕೊಡ್ತಾನೆ ನೋಡಿ. ಶುಕ್ರ ನಿಮಗೆ ಲಾಭಾಧಿಪತಿಯಾಗಿ ನಿಮಗೆ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರಿಂದ ಲಾಭ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಎಲ್ಲಿ ಧೈರ್ಯ ಇದೆ ಅಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಉತ್ತಮ ನೆರೆಹೊರೆ, ನಿಮಗೆ ಉತ್ತಮವಾದಂತ ನೆರೆಹೊರೆ ಸಿಗುತ್ತೆ.
ನೆರೆಹೊರೆಯವರಿಂದನೂ ಕೂಡ ನಿಮಗೆ ಲಾಭ ಆಗುತ್ತೆ, ಜನರಿಂದ ಸನ್ಮಾನಗಳಾಗುತ್ತೆ, ಸಹೋದರ ಸಹೋದರಿಯಿಂದ ಸಂತೋಷ ಪ್ರಾಪ್ತಿಯಾಗುತ್ತೆ, ಸಕಾರಾತ್ಮಕ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ವ್ಯಾಧಿಗಳಿದ್ದೆ ಅದರಿಂದ ಮುಕ್ತಿಯನ್ನ ಪಡಿತೀರಿ. ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ನೀವು ಪಡಿತೀರಿ. ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದುತ್ತೀರಿ. ಈ ತಿಂಗಳು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ. ಆಮೇಲೆ ಬುಧ ನಿಮ್ಮ ಜನ್ಮ ರಾಶಿಯಲ್ಲೇ ಸಂಚಾರ ಆಗ್ತಾನೆ. ಸೂರ್ಯ ಹದ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮಂಗಳ ಗ್ರಹ ಸಪ್ತಮದಲ್ಲಿ ರಾಶಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ವೃಷಭ ರಾಶಿಯಲ್ಲಿ ಅಲ್ಲ ಮಿಥುನ ರಾಶಿಯಲ್ಲಿ ವಕ್ರಿ ಆಗ್ತಾನೆ. ಹಾಗಾದ್ರೆ ಇದೆಲ್ಲ ಗ್ರಹಗಳು ಯಾವ ತರ ಫಲಾನುಫಲ ಕೊಡ್ತಾರೆ ಧನುರ್ ರಾಶಿಯವರಿಗೆ ಅನ್ನುವಂಥ ವಿಚಾರವನ್ನ ಕೂಡ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಗುರೂಜಿ ನೀವ್ ಹೇಳಿದ ಯಾವುದೂ ನನಗೆ ಶುಭ ಫಲಗಳಾಗಲ್ಲ, ನೀವ್ ಹೇಳೋ ಬರೀ ನೆಗೆಟಿವ್ ಎಫೆಕ್ಟ್ ಮಾತ್ರ ಆಗುತ್ತೆ. ಯಾಕೆಂದ್ರೆ ಗ್ರಹ ಕೆಲವು ಗ್ರಹಗಳಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಕೆಲವು ಗ್ರಹಗಳಿಂದ ನಿಮಗೆ ಅಶುಭ ಫಲ ಪ್ರಾಪ್ತಿಯಾಗುತ್ತೆ. ಅದರಿಂದ ನಿಮ್ಮೆಲ್ಲರಿಗೂ ಕೂಡ ಚಿಂತೆ ಇರುತ್ತೆ, ನನಗೆ ಬರೀ ಅಶುಭನೇ ಆಗ್ತಾ ಇದೆಯಲ್ಲ, ಶುಭ ಯಾಕೆ ಆಗ್ತಿಲ್ಲ ಅಂತ. ಅಂಥವ್ರು ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ ಪರಿಹಾರವನ್ನು ನೀವು ಮಾಡ್ಕೋಬಹುದು. ನೋಡಿ, ಈಗ ಬುಧ ಬುಧ ಈ ತಿಂಗಳು ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ತನ್ನ ಸ್ವ ಫ್ರೆಂಡ್ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ ಬುಧ. ಅವಾಗ ಒಳ್ಳೆ ಫಲ ಕೊಡ್ತಾನ. ಅಂದ್ರೆ ಬುಧ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡ್ತಾನೆ. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗುತ್ತೆ, ಎಚ್ಚರ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಕೂಡ. ಸೆರೆವಾಸ ಉಂಟಾಗಬಹುದು, ಯಾರಿಗೆ ಕೋರ್ಟ್ ಕೇಸ್ ಇದೆ, ಪೊಲೀಸ್ ಕೇಸ್ ಇದೆ, ಎಚ್ಚರ. ಕಲಹಗಳು ಸೇರ್ಕೋಬೇಡಿ, ಕಲಹಗಳಾಗ್ಬೋದು. ವ್ಯಾಜ್ಯಗಳಿಗೆ ಸೇರ್ಕೋಬಹುದು, ಆತಂಕ ಹೆಚ್ಚಾಗ್ಬೋದು, ನೇರವಾದ ಮಾತು ನಿಮಗೆ ತೊಂದರೆಗಳನ್ನ ಕೊಡಬಹುದು. ಎಲ್ಲಾ ರೀತಿ ಗಲಿಬಿಲಿಯನ್ನ ನೀವು ಹೊಂದ್ತೀರಿ. ನರಗಳ ದೌರ್ಬಲ್ಯ, ದೇಹದಲ್ಲಿ ಉರಿ ಉಂಟಾಗ್ಬೋದು ಅಥವಾ ಧನ ಸಂಪತ್ತು ಕ್ಷೀಣತೆ ಉಂಟಾಗುವ ಸಾಧ್ಯತೆ ಇದೆ. ಜಾಗ್ರತೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಆಮೇಲೆ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ದ್ವಿತೀಯ ಭಾವಕ್ಕೆ ಸಂಚಾರ ಆಗ್ತಾನೆ. ಅವಾಗ ಕೆಮ್ಮು, ನೆಗಡಿ, ಆರೋಗ್ಯ ಕೆಡುವಂಥದ್ದು, ನಾಲಿಗೆ ತೊಂದರೆ, ಬಾಯಿಯಲ್ಲಿ ಹುಣ್ಣು, ಹಲ್ಲು ನೋವು, ನೆಗಡಿ, ಪತ್ನಿ ಕುಟುಂಬದಲ್ಲಿ ತೊಂದರೆ, ಹಣದ ವಿಷಯದಲ್ಲಿ ವ್ಯಾಕುಲತೆ, ತಂದೆ ತಾಯಿಗೆ ಮಾತ್ರ ಅನುಕೂಲವಾಗುತ್ತದೆ, ಹಿರಿಯ ಮಗನಿಗೆ ವೃತ್ತಿಯಲ್ಲಿ ಅನುಕೂಲವಾಗುತ್ತದೆ.
ಹಿರಿಯ ಮಗ ಅಥವಾ ಹಿರಿಯ ಮಗಳು ನಿಮಗಿದ್ರೆ ಅವ್ರಿಗೆ ಮಾತ್ರ ಅನುಕೂಲ ಆಗತ್ತೆ. ಹೆಲ್ತ್ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. Health is wealth. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಇನ್ನ ಕುಜ ಸಪ್ತಮದಲ್ಲಿ ಸಂಚಾರ ವಕ್ರಿ ಆಗ್ತಾನೆ. ಕುಜನ ನೆಗೆಟಿವ್ ಎಫೆಕ್ಟು ಯಾವ ತರ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಗುಪ್ತಾಂಗ ತೊಂದರೆಗಳು, ಮಾನಸಿಕವಾಗಿ ಸಂಕಟವನ್ನ ಪಡುವಂಥದ್ದು, ಒಡ ಹುಟ್ಟಿದವರಿಂದನೇ ನೋವುಂಟಾಗುವಂಥದ್ದು, ಬೆಂಕಿ ಮತ್ತು ಆಯುಧದಿಂದ ಆಘಾತ ಉಂಟಾಗುವಂಥದ್ದು, ಅಪರಾಧಗಳಿಗೆ ಸಿಲುಕಿಕೊಳ್ಳುವ ಸಾಧ್ಯತೆಗಳಿದೆ, ಎಚ್ಚರ. ಮದ್ಯಪಾನಕ್ಕೆ ಬಲಿ ಆಗಬೇಡಿ ಕೆಲವರು. ಕಾನೂನು ಪರಿಹಾರಗಳಿಗೆ ಅಥವಾ ಕಾನೂನು ರೀತಿ ಕಾನೂನು ಪರಿಹಾರಗಳಿಗಾಗಿ ಹೋರಾಟ. ಆಯುಷ್ಯಗೂ ಕೂಡ ಅಪಾಯ ಇದೆ ಧನಸ್ಸು ರಾಶಿ ಜಾತಕರಿಗೆ ಹೊಸ ವರ್ಷ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಆದ್ರಿಂದ ಬಹಳ ಎಚ್ಚರಿಕೆಯನ್ನ ವಹಿಸಿ ಅಂತ ಹೇಳ್ತಾ, ಅಟೆನ್ಷನ್ ಪ್ಲೀಸ್ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾಕೆಂದ್ರೆ ನಮಗೆಲ್ಲ ನಾವು ಮಾಡಿದಂಥ ಹಿಂದಿನ ಜನ್ಮದ ಕರ್ಮ ಫಲಗಳನ್ನ ಕೊಡುವಂಥವ್ರು ಯಾರು? ಗ್ರಹಗತಿಗಳು. ಗ್ರಹ ಹಿ ಕರ್ಮ ಫಲದಾತ, ಗ್ರಹಗಳೇ ನಮಗೆ ಕರ್ಮಗಳಿಗೆ ಫಲ ಕೊಡುವಂಥವ್ರು. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ರೆ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯೆಯಲ್ಲಿ ಓದೋದಕ್ಕೆ ಆಸಕ್ತಿ ಕಮ್ಮಿ ಆಗುತ್ತೆ ಈ ತಿಂಗಳು. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಪರಿಹಾರ ಏನ್ ಮಾಡ್ಕೋಬೇಕು? ಇಡೀ ಓಂ ವೀರಭದ್ರಾಯ ನಮಃ ಅಂತೇಳಿ ರುದ್ರಾಭಿಷೇಕವನ್ನ ಮಾಡಿಸಿ ಒಳ್ಳೇದಾಗುತ್ತೆ. ಒಂದು ನಿಮಿಷ ನಿಮ್ಮ ಮನೆ ದೇವ್ರನ್ನ ಅಥವಾ ಕುಲ ದೇವ್ರನ್ನ ಅಥವಾ ಇಷ್ಟ ದೇವ್ರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.